बातें करना बड़ा अच्छा लगता है, तुमसे मिलना बातें करना बड़ा अच्छा लगता है। क्या है ये, क्यों है, क्या खबर, हाँ मगर जो भी है बड़ा अच्छा लगता है, बड़ा अच्छा लगता है।
ಗುಲಾಬದ ಗುಬ್ಬವ್ವ, ಇಲ್ಲಿ ಯಾಕೆ ಬಂದೆವ್ವ? ನಿನ್ನನ್ನು ತಿಂದು ಓಣಮರು ತಿಂತಾರವ್ವ.
ಓಯ್, ಯಾವಲ್ಲ ನಿಮ್ ಮುಂದ್ ಜೋಕ್ಮರ್ ಸಾಬ್ಯ ಹೆಣ್ಣ ಬಣ್ಣ ಬಣ್ಣ ಅಂತ ಅವು ಅವು ಪಪ್ಪಣ್ಣ ಎಲ್ಲಿ ಹೋಯ್ತು ನಿನ್ನ ತಂಬೂರಿ? ಈಗ ಈ ವ್ಯಾಪಾರಕ್ಕೆ ಬಂದಿಲ್ಲ.
ಮತ್ತೇನು ಮಾಡ್ಲಿ ಸಂಗವ್ವ, ಫೋಟೋಗ್ರಾಫರ್ ಬೆಲ್ಲ ಉದ್ರಿ ಬಿದ್ದಿ ಬಿದ್ದಿ ಎಲ್ಲ ಹಾಳಾಗಿ ಹೋಯ್ತು. ಅದೇ ಮಟ್ರ ಮಾರಿ ಅದ್ರಾಗ ಇದು ಮಿಠಾಯಿ ವ್ಯಾಪಾರ ಚಾಲು ಮಾಡಿ ನೋಡಿ ಈಗ.
ಹಂಗಾದ್ರೆ ಸ್ವಲ್ಪ ಕೊಡಲ್ಲ, ಹೆಂಗೈತಿ ನೋಡೋಣ. ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ, ಜಾನ್ಗೆ ಹೋಗ್ಬಿಟ್ಟೈತಿ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತಿ.
ಖಾನ ಪನ್ನ ಬರ್ತಾ ಇಲ್ಲ ನಂದಿಕೆ, ನೀರಿಗಿನ ಬರ್ತಾ ಇಲ್ಲ ನಂದಿಕೆ, ಜಿಂದಗಿನ ಹಾಳು ಬಿಟ್ಟತಿ, ಪ್ಯಾರ್ಗೆ ಹೋಗ್ಬಿಟ್ಟತಿ, ನಂದಿಕೆ ಚಾರ್ಗೆ ಹೋಗ್ಬಿಟ್ಟತಿ, ಪ್ಯಾರ್ಗೆ ಹೋಗ್ಬಿಟ್ಟತಿ, ನಂದಿಕೆ ಪ್ಯಾರ್ಗೆ ಆಗ್ಬಿಟ್ಟತಿ.
ಒಳಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೂರ ನಿದಾಡ್ತಿತ್ತು ನೀನ ಹೋರಿ, ನಿದಾಡ್ತಿತ್ತು ನೀನ ಹೋರಿ. ಒಳಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೂರ ನಿದಾಡ್ತಿತ್ತು ನೀನ ಹೋರಿ, ನಿದಾಡ್ತಿತ್ತು ನೀನ ಹೋರಿ.
ಕಾಲನ ಗೆಜ್ಜಿ ಕುಣಸತಾಳ.
चलाओ ना नैनो से बाण रे, चलाओ ना नैनो से बाण रे, जान ले लो ना जान रे, कहीं निकल ना जाए, कहीं निकल ना जाए, हमरे बॉडी से, हमरे बॉडी से, हमरे बॉडी से प्राण रे। चलाओ ना नैनो से बाण रे, जान ले लो ना जान रे, जान ले लो ना जान रे।
ನಿನ್ನ ಮರೆತ ನಾ ಇರಲಿ, ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆ ಅಂಗಳದಲ್ಲಿ ಅಳುಕದ ರಂಗೋಲಿ, ಸರುಗಿಗೆ ನಾ ಹೆಂಗಾಗ್ಲಿ, ಮರುಮಗಳು ನಾ ಹೆಂಗ್ ಹೋಗ್ಲಿ ನಿನ್ನ ಮರತ್ ಹೆಂಗ ನಾ ಇರಲಿ, ಮನದಿಲ್ಲದ ಮನೆಯಲ್ಲಿ ನನ್ನ ಎರೆಂಗದಲ್ಲಿ ನೀ ಆಡುತ್ತದ ರಂಗೋಲಿ.
ನೋಡು ಸಂಕು, ಹಂಗೆ ಕೊಡೋ ಪುಕ್ಷಟ್ ಕೊಡೋದಿಲ್ಲ ಇದು ಒಂದು ಹೋಗಿ.
ನೀನು ಉದ್ರಿ, ನಾನು ಉದ್ರಿ, ಹಾ ಉದ್ರಿಯಾಗ ಉದ್ರಿ ಹೊಡಿ ಒಂಬತ್ತು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದ ನಾರ್ತವ ಕೂದಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕೆರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದ ನಾರ್ತವ ಕೂದಲ. ನಾ ಬರ್ತೀನಂತ ತೆರೆದು ಇಟ್ಟಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದ ನಾರ್ತವ ಕೂದಲ. ಬರ್ತೀನಂತ ತೆರೆದು ಇಟ್ಟಳ ಅವರ ಮನೆಯ ಬಾಗಿಲ. ಲಾ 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 ಲಾ.
ಅಯ್ಯೋ ಪಪ್ಪಣ, ಅಲ್ಲಿ ಯಾರೋ ಬಂದ್ರು.
ಸಿದ್ದರಾಮಪ್ಪನ ಎರಡನೇ ಮಗಳು ಸಂಗಿ ಯಾರ ಅಂಜಿಕಿಲ್ಲದೆ ಸ್ವಚ್ಛಂದವಾಗಿ ಹಾರುತ್ತಿದೆ. ಈ ಹಕ್ಕಿಯನ್ನು ಏನಾದರೂ ಉಪಾಯ ಮಾಡಿ ಈ ಹಕ್ಕಿಯನ್ನು ಹಿಡಿದು ತರಿಸಿ ನನ್ನ ಜೀವನ ಇರುವುದರಾಗ ಒಮ್ಮಾದರೂ ಸುಖ ಅನುಭವಿಸಲೇಬೇಕು.
ಗುಲಾಬದ ಗುಬ್ಬಣ್ಣ ಸೊಕ್ಕಿಗೆ ಬಂದಣ್ಣ, ಇಲ್ಲಿ ಏಕೆ ಬಂದಣ್ಣ? ನಿನ್ನನ್ನು ಗೋಣ ಮುರಿದು ತಿಂತಾರಣ್ಣ, ಸುಮ್ಮನೆ ಹೋಗಣ್ಣ.
ಏ ಪಾಪ್ಯ, ಕ್ಯಾಮ್ರಾ ತೆಗೆಯುವುದನ್ನು ಬಿಟ್ಟು ಈ ಹೊಲಸು ಕೆಲಸಕ್ಕೆ ಯಾವಾಗ ಕೈ ಹಾಕಿದ್ದು?
ನೋಡಿ, ನಾವು ಗರೀಬ್ ಮಂದಿ ಹೊಲಸ್ ಕೆಲಸಕ್ಕೆ ಏನಿದೆ ಉದ್ರಿ ಉಸಾಪರಿ ಬಿದ್ದಿ ಹಾಳಾಗ್ಬೇಕು, ಇದ್ರಾಗರೆ ಬಿಸ್ನೆಸ್ ಮಾಡ್ಬೇಕಂತ ಹೊಂಟಿ ಮಾಡ್ಕೋತೇವು. ನೋಡ್ರಿ, ನಾವು ಹುಟ್ಟಿದ ನಮ್ಮ ಗರೀಬ್ ಮಂದಿ ಜನ್ಮ ಹೊಲಸಾಗ್ರಿ. ಹೊಲಸಿಲ್ಲದ ಕೆಲಸ ಯಾವ್ದೈತಿ ಹೇಳ್ರಿ?
ನೋಡು ಪಾಪ್ಯ, ನನಗೂ ಒಬ್ಬ ನಂಬಿಕಿಸ್ತ ಮನುಷ್ಯ ಬೇಕಾಗಿದ್ದಾನೆ. ನಾನೊಂದು ಸ್ವಂತ ಬಿಸಿನೆಸ್ ನಡೆಸಬೇಕಂದಿರುವೆ. ನೀನು ಅದಕ್ಕೆ ಒಪ್ಪುವುದಾದರೆ ನಿನ್ನನ್ನು ಪಾರ್ಟ್ನರ್ ಅಂತ ಸೇರಿಸಿಕೊಳ್ಳುತ್ತೇನೆ. ಅಂದ್ರೆ ನಮ್ಮ ಬಿಸ್ನೆಸ್ ಗುಟ್ಟು ಯಾರಿಗೂ ಗೊತ್ತಾಗಬಾರ್ದು. ಅಂದ್ರೆ ಗುಟ್ಟು ಅಲ್ಲಿ ಹೇಳುತ್ತೆ ನಡಿ. ಒಂದು ವೇಳೆ ಆ ಗುಟ್ಟು ಏನಾದ್ರೂ ಯಾರಿಗಾದ್ರೂ ಗೊತ್ತಾದ್ರೆ ನಿನ್ನ ಹೆಣ ಪರಲೋಕಕ್ಕೆ ಪ್ರಯಾಣ.
ಆಯ್ತು ನೋಡ್ರಿ, ಆಯ್ತು ನೋಡ್ರಿ, ಹೇಳ್ತೀನಿ.